ಎಲ್ಲರಿಗೂ ನಮಸ್ಕಾರ. ಸ್ಪಂದನ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನದ ಒಂದು ಪ್ರಮುಖವಾದ ಅಪ್ಡೇಟ್ ಅಂತ ಹೇಳಿದರೆ, ಐವತ್ತಾರು ಪರ್ಸೆಂಟ್ ಮೀಸಲಾತಿಯನ್ನು ಕೋರಿ ರಾಜ್ಯ ಸರ್ಕಾರವು ಉಚ್ಚ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಸಲ್ಲಿಸಿತ್ತು. ಅದರ ಒಂದು ವಿಚಾರಣೆ ಈ ದಿನ ಅಂದರೆ ಫೆಬ್ರವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ತಾರರಂದು ಈ ಒಂದು ಕೋರ್ಟ್ ಕೇಸ್ ಇತ್ತು. ಆದರೆ ಈ ಒಂದು ಕೋರ್ಟ್ ಕೇಸ್ ಮುಂದೂಡಲಾಗಿದೆ. ಅಂದರೆ ಐವತ್ತಾರು ಪರ್ಸೆಂಟ್ ಮೀಸಲಾತಿ ಕಾನೂನ ಅಡಿಯಲ್ಲಿ ಷರತ್ತುಬದ್ಧವಾಗಿ ನೇರ ನೇಮಕಾತಿಗಳನ್ನು ನಡೆಸಲು ಅನುಮತಿಯನ್ನು ಕೋರಿ ಹೈಕೋರ್ಟ್ ಆಫ್ ಕರ್ನಾಟಕ ಅಂದರೆ ರಾಜ್ಯ ಸರ್ಕಾರವು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಸಲ್ಲಿಸಿರುವಂತಹ ಒಂದು ಅರ್ಜಿಯ ಕುರಿತಂತೆ ಇಂದು ನಡೆಯಬೇಕಾಗಿದ್ದಂಥ ವಿಚಾರಣೆಯನ್ನು ಮುಂದೂಡಲಾಗಿದೆ. ಏಕೆ ಮುಂದೂಡಲಾಗಿದೆ ಅಂತ ಹೇಳಿದರೆ, ಲಾಯರ್ ಆದಂತಹ ಎ ಜೆ ಶಶಿಕಿರಣ್ ಶೆಟ್ಟಿಯವರು ಇಂದು ನಡೆಯಬೇಕಾಗಿದ್ದ ವಿಚಾರಣೆಗೆ ಅವರು ಅಟೆಂಡ್ ಆಗಿಲ್ಲ. ಸೊ ಆದ್ದರಿಂದ ಈ ಒಂದು ಐವತ್ತಾರು ಪರ್ಸೆಂಟ್ ಮೀಸಲಾತಿ ಒಳ ಮೀಸಲಾತಿಯನ್ನು ಮತ್ತೆ ಮುಂದೂಡಲಾಗಿದೆ. ಸೊ ಅದರ ಒಂದು ಹಿಯರಿಂಗ್ ಡೇಟ್ ಅಂದರೆ ಯಾವಾಗಿದೆ ಅಂತ ಹೇಳಿದರೆ ಮಾರ್ಚ್ ಎರಡು ಎರಡು ಸಾವಿರದ ಇಪ್ಪತ್ತಾರು, ಅಂದರೆ ಮುಂದಿನ ತಿಂಗಳು ಎರಡನೇ ತಾರೀಕು ಈ ಒಂದು ಕೇಸ್ ಮತ್ತೆ ಇದೆ. ಸೊ ಇದು ಎಲ್ಲ ಸಾವಿರಾರು ಶಿಕ್ಷಕ ಆಕಾಂಕ್ಷಿಗಳಿಗೆ ಒಂದು ಬರಸಿಡಿಲು ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಇಂದು ನಡೆಯಬೇಕಾಗಿದ್ದ ಕೋರ್ಟ್ ವಿಚಾರಣೆಯು ನಮಗೆ ಒಂದು ಸಂತೋಷದ ದಿನವಾಗುತ್ತೆ, ಮಾರ್ಚ್ ತಿಂಗಳಿನಲ್ಲಿ ಅಧಿಸೂಚನೆ ಹೊರಡಿಸಲಾಗುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ದರು. ಹಾಗೆ ಮೊನ್ನೆ ನಡೆದಂಥ ಒಂದು ಸುದ್ದಿಗೋಷ್ಠಿಯಲ್ಲಿ ಮಧುರ ಮಧ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಕೂಡ ಹತ್ತು ಸಾವಿರದ ಎಂಟುನೂರು ಶಿಕ್ಷಕರ ನೇಮಕಾತಿಯನ್ನು ನೇರ ನೇಮಕಾತಿಯನ್ನು ಮಾಡುತ್ತೇವೆ ಅಂತ ಕೂಡ ಅವರು ಭರವಸೆಯನ್ನು ನೀಡಿದರು. ಆದರೆ ಇಂದು ನಡೆದಂತಹ ಒಂದು ಕೋರ್ಟ್ ಕೇಸನ್ನು ನೋಡಿದಾಗ ನಮಗೆ ಯಾವುದೇ ಭರವಸೆಗಳು ಈ ಒಂದು ಸರ್ಕಾರದ ಮೇಲೆ ಇಲ್ಲ ಅನ್ನೋದು ದೃಢವಾಗಿ ಉಂಟಾಗ್ತಾ ಇದೆ. ಏಕೆ ಅಂತಂದರೆ ಈಗ ಮತ್ತೆ ಮಾರ್ಚ್ ಎರಡನೇ ತಾರೀಕು ಈ ಒಂದು ಕೋರ್ಟ್ ಕೇಸ್ ಏನಾಗುತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿಲ್ಲ. ಆದರೆ ಮತ್ತೆ ಏಪ್ರಿಲಿಗೆ ಮತ್ತೆ ಈ ಒಂದು ಕೋರ್ಟ್ ಕೇಸನ್ನು ಮುಂದೂಡಿದರೆ ಅಲ್ಲಿ ಏಪ್ರಿಲ್ ಮೇ ತಿಂಗಳಿನಲ್ಲಿ ತಾಲೂಕು ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಕೂಡ ಪ್ರಾರಂಭವಾಗುತ್ತೆ. ಹಾಗಾಗಿ ನೇಮಕಾತಿಗಳು ನಡೆಯುತ್ತವೆ ಅನ್ನುವ ಒಂದು ಭರವಸೆ ಎಲ್ ಯಾವುದೇ ಶಿಕ್ಷಕ ಆಕಾಂಕ್ಷಿಗಳಿಗೂ ಕೂಡ ಇಲ್ಲ. ಇದೊಂದು ಬರಸಿಡಿಲು ಅಂತಲೇ ಹೇಳ್ಬೋದು. ಆದರೆ ಉಚ್ಚ ನ್ಯಾಯಾಲಯವು ಅಂದರೆ ಹೈಕೋರ್ಟ್ ಹೇಳುವ ಹೇಳಿರುವುದು ಐವತ್ತಾರು ಪರ್ಸೆಂಟು ಮೀಸಲಾತಿಯ ಬದಲಾಗಿ ಐವತ್ತು ಪರ್ಸೆಂಟು ಮೀಸಲಾತಿಗೆ ಅನುಗುಣವಾಗಿ ನೇಮಕಾತಿಗಳನ್ನು ಮಾಡಿಕೊಳ್ಳಿ ಅಂತ ರಾಜ್ಯ ಸರ್ಕಾರಕ್ಕೆ ಹೇಳಿದೆ. ಆದರೆ ರಾಜ್ಯ ಸರ್ಕಾರ ಯಾಕೆ ಈ ಥರ ಐವತ್ತಾರು ಪರ್ಸೆಂಟ್ ಮೀಸಲಾತಿಗೋಸ್ಕರನೇ ಕಾಯುತ್ತದೆ ಎನ್ನುವುದು ಪ್ರತಿಯೊಬ್ಬರಿಗೂ ಒಂದು ಆತಂಕದ ವಿಷಯವಾಗಿದೆ ಅಂತಲೇ ಹೇಳ್ಬೋದು. ನೋಡೋಣ, ಮುಂದಿನ ತಿಂಗಳು ಮಾರ್ಚ್ ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಈ ಕೋರ್ಟ್ ಕೇಸ್ ಜಯವಾಗಲಿ, ನೇಮಕಾತಿಗಳು ಪ್ರಾರಂಭವಾಗಲಿ ಅಂತ ಹೇಳ್ತಾ ಈ ಒಂದು ವಿಷಯ ನಿಮಗೆಲ್ಲ ತಿಳಿಸ್ಬೇಕಾಗಿತ್ತು. ಈ ಒಂದು ವಿಷಯ ನಿಮಗೆಲ್ಲ ಇಷ್ಟವಾಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಸ್ಪಂದನ ಎಜುಕೇಷನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you all.